ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಕೊನೆಗೂ Gruhalakshmi ಯೋಜನೆ 19ನೇ ಕಂತಿನ ಹಣ ಬಿಡುಗಡೆಯಾಗುವ ದಿನಾಂಕ ಫಿಕ್ಸ್ ಆಗಿದೆ. ಹೌದು ಸ್ನೇಹಿತರೆ, ಇದು ನಾ ತಿಳಿಸ್ತಾ ಇರೋ ಮಾಹಿತಿ ಅಲ್ಲ, ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಮಾಹಿತಿ ನೀಡ್ತಾ ಇದ್ದಾರೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ Gruhalakshmi ಯೋಜನೆ 19ನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಮತ್ತು Gruhalakshmi 19ನೇ ಕಂತಿನ ಹಣದಲ್ಲಿ ಬಹುದೊಡ್ಡ ಬದಲಾವಣೆ ಒಂದು ಆಗಿದೆ. ಆ ಬದಲಾವಣೆ ಏನು ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆಯವರೆಗೆ ನೋಡಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲೇ Gruhalakshmi ಯೋಜನೆ 19ನೇ ಕಂತಿನ ಹಣ ಅಂದರೆ ಅದು ಫೆಬ್ರವರಿ ತಿಂಗಳ ಹಣ. ಫೆಬ್ರವರಿ ತಿಂಗಳ ಹಣ ನಿಮಗೆ ಮಾರ್ಚ್ ತಿಂಗಳಲ್ಲಿ ಜಮಾ ಆಗಬೇಕಾಗಿತ್ತು. ಆದರೂ ಕೂಡ ಸ್ವಲ್ಪ ತಾಂತ್ರಿಕ ದೋಷದಿಂದ ನಿಮ್ಮ ಖಾತೆಗೆ ಫೆಬ್ರವರಿ ತಿಂಗಳ ಹಣ ಮಾರ್ಚ್ ತಿಂಗಳಲ್ಲಿ ಜಮಾ ಆಗಲಿಲ್ಲ. ಈ ಫೆಬ್ರವರಿ ತಿಂಗಳ ಹಣ ಅಂದರೆ ಇದು 19ನೇ ಕಂತಿನ ಹಣ. ಆದ ಕಾರಣ ಈಗ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಅಂದರೆ, ಸ್ವಲ್ಪ ತಾಂತ್ರಿಕ ದೋಷದಿಂದ ನಿಮ್ಮ ಖಾತೆಗೆ Gruhalakshmi ಯೋಜನೆ 19ನೇ ಕಂತಿನ ಹಣ ಮಾರ್ಚ್ ತಿಂಗಳಲ್ಲಿ ಹಾಕಕ್ಕೆ ಆಗಲಿಲ್ಲ ನಮಗೆ. ಆದ ಕಾರಣ ಇದೇ ಏಪ್ರಿಲ್ ತಿಂಗಳಲ್ಲಿ ಹಾಕ್ತೀವಿ ಅಂತ ಒಂದು ಮಾಹಿತಿ ನೀಡಿದ್ರು ಮೊನ್ನೆ. ಈಗ ನಿನ್ನೆ ತಾನೇ ಒಂದು ಮಾಹಿತಿ ನೀಡಿದ್ದಾರೆ. ಏನಂದರೆ, ಇನ್ನೊಂದು 4ರಿಂದ 5 ದಿನಗಳಲ್ಲಿ 100ಕ್ಕೆ 100% Gruhalakshmi ಯೋಜನೆ 19ನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಿನ್ನೆ ನಡೆದ ಪ್ರೆಸ್ ಮೀಟಲ್ಲಿ ಒಂದು ಮಾಹಿತಿ ನೀಡಿದ್ದಾರೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ವರಿ ಮಾಡೋಕ್ಕೆ ಹೋಗಬೇಡಿ. ನೋಡೋಣ ಸ್ನೇಹಿತರೆ, ಮೊನ್ನೆನೇ ತಿಳಿಸಿದ್ರು ಅವರು ಒಂದು 4ರಿಂದ 5 ದಿನಗಳಲ್ಲಿ ಜಮಾ ಮಾಡ್ತೇವೆ ಅಂತ, ಆದರೂ ಕೂಡ ಜಮಾ ಮಾಡಲಿಲ್ಲ. ಈಗ ನಿನ್ನೆನೇ ಒಂದು ಮಾಹಿತಿ ನೀಡಿದ್ದಾರೆ. ನೋಡೋಣ ಸ್ನೇಹಿತರೆ, 100ಕ್ಕೆ 100% ಇನ್ನು 4ರಿಂದ 5 ದಿನಗಳಲ್ಲಿ ನಿಮ್ಮ ಖಾತೆಗೆ Gruhalakshmi ಯೋಜನೆ 19ನೇ ಕಂತಿನ ಹಣ ಬರುವ ಎಲ್ಲ ಸಾಧ್ಯತೆಗಳು ಕಂಡು ಬರುತ್ತಿದ್ದಾವೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ವರಿ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ ಇದೇ ಏಪ್ರಿಲ್ 15ನೇ ತಾರೀಕು ಒಳಗಡೆ 100ಕ್ಕೆ 100% Gruhalakshmi ಯೋಜನೆ 19ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಸೊ ಇದಿಷ್ಟು Gruhalakshmi ಯೋಜನೆ 19ನೇ ಕಂತಿನ ಹಣ ಯಾವಾಗ ಬರ್ತದೆ ಅಂತ ಸಂಪೂರ್ಣ ಮಾಹಿತಿ ಆಗಿತ್ತು. ಇನ್ನು Gruhalakshmi 19ನೇ ಕಂತಿನ ಹಣದಲ್ಲಿ ಬಹುದೊಡ್ಡ ಬದಲಾವಣೆ ಏನಂದರೆ, ಈಗ ಮೊದಲು ಹೇಗೆ Gruhalakshmi ಯೋಜನೆ 18ನೇ ಕಂತಿನ ಹಣ ಆಗಲಿ ಹಾಗೂ 17ನೇ ಕಂತಿನ ಹಣ ಆಗಲಿ ಅಥವಾ 16ನೇ ಕಂತಿನ ಹಣ ಆಗಲಿ ಒಂದು ವಾರದಿಂದ 10 ದಿನಗಳ ಒಳಗಡೆ 100ಕ್ಕೆ 100% 1 ಕೋಟಿ 28 ಲಕ್ಷ ಅಧಿಕ ಫಲಾನುಭವಿಗಳೇನಿದ್ದಾರೆ ನೋಡಿ, ಅವರಿಗೆ ಒಂದು 10ರಿಂದ 15 ದಿನಗಳ ಒಳಗಡೆ ಜಮಾ ಆಗ್ತಾಯಿತ್ತು. ಆದರೆ ಈಗ ಹಾಗೆ ಮಾಡಲ್ವಂತೆ, ಈಗ ಹೊಸ ಬದಲಾವಣೆ ಮಾಡಿದ್ದಾರಂತೆ. ಅದೇನೆಂದರೆ, ಮೊದಲ ಹಂತದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ಎರಡನೇ ಹಂತದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮತ್ತು ಮೂರನೇ ಹಂತದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗಾಗಿ ಡಿವೈಡ್ ಮಾಡಿ ಹಣ ವರ್ಗಾವಣೆ ಮಾಡ್ತಾರಂತ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾ ಇದ್ದಾರೆ.
ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಈಗ 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ದಾರೆ ನೋಡಿ. ಮೊದಲಿಗೆ ಅಂದರೆ ಒಂದನೇ ಹಂತದಲ್ಲಿ ಅಂದರೆ ಒಂದು 10 ದಿನಗಳ ಒಳಗಡೆ ಒಂದು 30% ಫಲಾನುಭವಿಗಳಿಗೆ ಜಮಾ ಮಾಡ್ತಾರಂತೆ. ಮತ್ತು ಎರಡನೇ ಹಂತದಲ್ಲಿ ಒಂದು 40% ಫಲಾನುಭವಿಗಳಿಗೆ ಜಮಾ ಮಾಡ್ತಾರಂತೆ. ಮತ್ತು ಮೂರನೇ ಹಂತದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡ್ತೇವೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾಹಿತಿ ನೀಡಿದ್ದಾರೆ. ನಿಮ್ಮ ಅನಿಸಿಕೆ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನೋಡೋಣ ಸ್ನೇಹಿತರೆ, ಈಗಾದರೂ ನಿಮಗೆ Gruhalakshmi ಯೋಜನೆ 18ನೇ ಕಂತಿನ ಹಣ ಆಗಲಿ, 17ನೇ ಕಂತಿನ ಹಣ ಆಗಲಿ ಅಥವಾ 16ನೇ ಕಂತಿನ ಹಣ ಜಮಾ ಆಗಲು ಕೆಲವೊಂದಿಷ್ಟು ಜನರಿಗೆ ಅಂದರೆ ಒಂದು 60 ಟು 17% ಫಲಾನುಭವಿಗಳಿಗೆ ಮಾತ್ರ ಒಂದು 10 ದಿನಗಳ ಒಳಗಡೆ ಬರ್ತಾ ಇತ್ತು. ಅದಾದ ನಂತರ ಒಂದು 20% ಫಲಾನುಭವಿಗಳಿಗೆ ಒಂದು 15ರಿಂದ 20 ದಿನಗಳ ಕಾಲ ಅವ್ರಿಗೂ ಕೂಡ ಟೈಮ್ ತಗೋತಾ ಇತ್ತು. ಆದ ಕಾರಣ ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ Gruhalakshmi ಯೋಜನೆ 19ನೇ ಕಂತಿನ ಹಣ ಹಿಂದೆ ಬಿಡುಗಡೆ ಮಾಡಿದ್ರು ಕೂಡ ಒಂದು 10ರಿಂದ 15 ಅಥವಾ 20 ದಿನಗಳಾದರೂ ಬೇಕೇ ಬೇಕು ಸ್ನೇಹಿತರೆ. ಸೊ ಇದಿಷ್ಟು Gruhalakshmi ಯೋಜನೆ ಕುರಿತು ಹೊಸ ಮಾಹಿತಿ ಆಗಿತ್ತು. ಆದ ಕಾರಣ ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.